ನಮಸ್ತೆ ವೀಕ್ಷಕರೇ, brahmarshi daivarata ಗೋಶಾಲೆಗೆ ಸ್ವಾಗತ. ಇವತ್ತು ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಪುಟಾಣಿ ಕರುಗಳೆಲ್ಲ ದೊಡ್ಡದಾಗಿ ಈ ನಮ್ಮ ಮಕ್ಕಳ ಮುಕ್ತ ಗೋಶಾಲೆಯಲ್ಲಿ ಓಡ್ತಾ ಇರೋದನ್ನ ನೀವು ನೋಡ್ಬೋದು. ಎಲ್ರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ನೋಡಿ, ಇವನ್ ನಮ್ಮ ಸುಬ್ರಹ್ಮಣ್ಯ ಎಷ್ಟು ದೊಡ್ಡವನಾಗಿದ್ದಾನೆ ಈಗ ಸುಬ್ರಹ್ಮಣ್ಯ. ಅಲ್ದನ ಸುಬ್ರಹ್ಮಣ್ಯ? ಓಹೋ ಶುಕ್ರಿ. ನೋಡಿ ವೀಕ್ಷಕರೇ, ಇವೆಲ್ಲ ದೊಡ್ಡ ಹಸುಗಳು. ಹೀಗೆ ಇವು ಹೊರಗಡೆ ಬಂದು ಇಲ್ಲೆಲ್ಲ ಸುತ್ತಲೂ ಹುಲ್ಲುಗಳಿರುತ್ತೆ, ಮತ್ತೆ ಮುಂದೆ ಕೂಡ ಹುಲ್ಲನ್ನು ಬೆಳೆಸಿರುವಂಥದ್ದು. ಅಲ್ಲಿ ಅವು ಮೆಂದು ಆರಾಮಾಗಿ ಆಟ ಆಡ್ಕೊಂಡು ಬರ್ತವೆ. ಇದು ಮಕ್ಕಳ ಮುಕ್ತ ಗೋಶಾಲೆ. ಇಲ್ಲಿ ಹೊರಗಡೆ ದೊಡ್ಡವರ ಒಂದು ಮುಕ್ತ ಗೋಶಾಲೆ. ಹಾಗೆ ಅಲ್ಲಿ ನೀವು ನೋಡ್ಬೋದು, ಅದು ಕಾಂಪೌಂಡ್ ಒಳಗಡೆ ಇರುವಂತಹ ಮುಕ್ತ ಗೋಶಾಲೆ. ಇಲ್ಲೆಲ್ಲ ಹಸುಗಳು ಸ್ವಚ್ಛಂದವಾಗಿ, ನೀವೇನು ಒಳಗಡೆ ನಾವು ಸರಪಳಿಯಲ್ಲಿ ಕಟ್ಟಿರುವಂತಹ ಹಸುಗಳನ್ನ ನೋಡ್ತೀರಾ, ಅದು ಒಂದೇ ಭಾಗ. ಆದ್ರೆ ಇಲ್ಲಿ ಹೊರಗಡೆ 5 ವಿಭಾಗಗಳಲ್ಲಿ ಈ ಮುಕ್ತ ಗೋಶಾಲೆ ವಿಂಗಡಿಸಲ್ಪಟ್ಟಿದೆ. ಒಳಗಡೆ ಇರುವಂತಹ ಹಗ್ಗದಲ್ಲಿ ಕಟ್ಟಿರುವಂತಹ ಹಸುಗಳು, ಸರಪಳಿಯಲ್ಲಿರುವಂತಹ ಹಸುಗಳು ಕೂಡ ಪ್ರತಿನಿತ್ಯ ಹೊರಗೆ ಬಂದು ಮೇವನ್ನ ತಿಂದು ಆಟ ಆಡ್ಕೊಂಡು ಓಡಾಡಿ ಮತ್ತೆ ಪುನಃ ವಾಪಸ್ ಹೋಗುವಂಥದ್ದು. ಅಲ್ದನೆ ಅಲ್ದಾ? ಹೀಗಿಲ್ಲಿ ಹಸುಗಳಿಗಾಗಿ ಮೇವಿಗಾಗಿ ಹುಲ್ಲನ್ನ ಬೆಳೆದಿರುವಂಥದ್ದು ರಸ್ತೆಯ ಇಕ್ಕೆಲೆಗಳಲ್ಲಿ. ನೋಡಿ, ಈ ರೀತಿಯಾಗಿ ಮೇವಿಗೆ ಬಂದಂತ ಹಸುಗಳು ಈ ಹೊರಾಂಗಣದಲ್ಲಿ ಬೆಳೆದಂತ ಹುಲ್ಲುಗಳನ್ನ, ಮತ್ತೆ ಇಲ್ಲಿ ಸಹ ನೀವು ನೋಡಬಹುದು ಗ್ರೇಸಿಂಗ್ ಗ್ರಾಸ್ ಅನ್ನ ಹಾಕಿರುವಂತದ್ದು, ಪೂರ್ತಿಯಾಗಿ ನಮ್ಮ ಗೋಶಾಲೆಯ ಗೋವುಗಳಿಗಾಗಿ ಹಾಕಿರುವಂತದ್ದು. ಸೊ ಇಲ್ಲಿ ಕೂಡ ಎಲ್ಲ ಖಾಲಿ ಜಾಗದಲ್ಲಿ ಹುಲ್ಲನ್ನು ಹಾಕಿದ್ದೀವಿ. ಆಗ ನೋಡಿ, ಹಸುಗಳು ಇಲ್ಲಿಯ ತನಕ ಬರ್ಬೋದು, ಆಯ್ತಾ? ಸೊ ನಮ್ಮ ಗೋಶಾಲೆಯಿಂದ ಪ್ರತಿನಿತ್ಯ ಹೊರಬಂದು ಇಲ್ಲೆಲ್ಲ ರಸ್ತೆ ಎರಡೂ ಕಡೆಯಲ್ಲಿ ಹಾಕಿದೀವಿ, ಆಚೆಗೂ ಹಾಕಿದೀವಿ, ಈಚೆಗೂ ಹಾಕಿದೀವಿ. ಈ ಹಸಿಯಾದ ಹುಲ್ಲನ್ನ ಆರಾಮದಲ್ಲಿ ಮೆಂದು ಆಟ ಆಡ್ಕೊಂಡು ಆಮೇಲೆ ವಾಪಸ್ ಮನೆಗೆ ಹೋಗುವಂಥದ್ದು. ಇದು ನಮ್ಮ ಹಳೆಯ ಒಂದು ಪಾಲಿ ಹೌಸ್ ಆಗಿತ್ತು. ಈಗ ಇದು ರೂಪಾಂತರ ಸ್ಥಳಾಂತರಗೊಳ್ತಾ ಇದೆ. ಹೀಗೆ ನೋಡಿ, ಎಲ್ಲ ಹುಲ್ಲುಗಳು, ಈ ಗ್ರೀನರಿ ಏನಿದೆ ಇಲ್ಲಿಯ ತನಕವೂ ಕೂಡ ಹಸುಗಳು ಬಂದು ಓಡಾಡಿ ಮೆಂದು ಅವುಗಳ ವ್ಯಾಯಾಮ, ಅವುಗಳ ಆರೋಗ್ಯ ಎಲ್ಲ ರೀತಿಯಲ್ಲಿ ಅವುಗೆ ಅತ್ಯುತ್ತಮವಾದ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಮಾಡುವ ಪ್ರಯತ್ನ ಮಾಡ್ತಾ ಇದ್ ನೋಡಿ, ಇಲ್ಲೆಲ್ಲ ಹುಲ್ಲು ಹಾಕಿದೀವಿ. ಹೀಗೆ ಈ ಗೇಟ್ ಇರತ್ತೆ, ಇಲ್ಲಿ ತನಕ ಅವು ಬರಬಲ್ಲದು. ಇದು ನಮ್ಮ ಕರ್ಪೂರವನ, ಕರ್ಪೂರದ ಮರಗಳು ಇವೆಲ್ಲ ಒಳಗಿರುವಂಥದ್ದು ಕರ್ಪೂರದ ಮರಗಳು. ಇಲ್ಲಿ ಮತ್ತೆ ಈಗ ಹುಲ್ಲುಗಳ ಕಲೆಕ್ಷನ್ ಆಗ್ತಾ ಇದೆ. ನಮ್ಮ ಗೋವುಗಳಿಗಾಗಿ ಹುಲ್ಲನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇದು ನಮ್ಮ ತರಕಾರಿ ಬೆಳೆಯುವಂತಹ ನೆಟ್ ಹೌಸ್.